ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಶ್ರೀ ಪಡ್ರೆ ಇವರು ಬರೆದಂತಹ ಮರಳಿ ಜೀವದಾತೆಯಾದ ನಾಂಡುವಾಲಿ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ಶ್ರೀ ಪಡ್ರೆ ಇವರ ಪರಿಚಯವನ್ನು ನೋಡ್ಕೊಳ್ವ. ಕನ್ನಡದ ಹೆಸರಾಂತ ಕವಿಗಳಲ್ಲಿ ಒಬ್ಬರಾದಂತಹ ಶ್ರೀ ಪಡ್ರೆ ಇವರು ಕಾಸರಗೋಡು ಜಿಲ್ಲೆಯ ವಾಣಿ ನಗರದವರು. ಹಾಗೆ ಇವರು ಕೃಷಿಕರಾಗಿ, ಹಿರಿಯ ಅಭಿವೃದ್ಧಿ ಪತ್ರಕರ್ತರಾಗಿ ಹಾಗೂ ಪುತ್ತೂರಿನ ಫಾರ್ಮರ್ ಫಸ್ಟ್ ಟ್ರಸ್ಟ್ ಪ್ರಕಟಿಸುತ್ತಿರುವಂತಹ ಅಡಿಕೆ ಪತ್ರಿಕೆ ಕೃಷಿ ಮಾಸಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಇವರು ಅನೇಕ ಲೇಖನಗಳನ್ನು, ಅಂಕಣ ಬರಹಗಳನ್ನು ಕೂಡ ಬರೆದಿದ್ದಾರೆ. ಜನವಾಹಿನಿಯ ಸುಜಲಾಂ ಸುಫಲಾಂ, ವಿಜಯ ಕರ್ನಾಟಕದ ಹನಿಗೂಡಿಸೋಣ ಮತ್ತು ವಿಜಯವಾಣಿಯ ನೀರಿದ್ದರೆ ನಾಳೆ ಅನ್ನುವಂತಹ ಅಂಕಣ ಬರಹಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಹಲವು ಬಗೆಯ ಹಣ್ಣುಗಳು ಮತ್ತಿತರ ಬೆಳೆಗಳ ಮೌಲ್ಯವರ್ಧನೆಗೆ ನಡೆಯುತ್ತಿರುವಂತಹ ಪ್ರಯತ್ನಗಳ ಮೇಲೆ ಬೆಳಕು ಚೆಲ್ಲುವ ವಿಶೇಷ ಆಸಕ್ತಿ ಇವರದು. ಇವರು ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಆ ಕೃತಿಗಳಲ್ಲಿ ಮುಖ್ಯವಾದವು ಮಣ್ಣು ಮತ್ತು ನೀರು, ಕರ್ನಾಟಕ ಬರ ನಿರೋಧಕ ಜಾಣ್ಮೆಗಳು, ವಿಷಮಳೆಯಿಲ್ ಪೊಳ್ಳಿಯ ಮನಸ್ಸು, ಅಲಕ್ಷಿತ ಕಲ್ಪವೃಕ್ಷ, ಹಲಸು ಭವಿಷ್ಯದ ಬೆಳೆ, ಜನಶಕ್ತಿಯಿಂದ ನದಿಗಳಿಗೆ ಮರುಜೀವ, ಬಾಳೆಕಾಯಿ ಸೋತಾಗ ಊರುಗೋಲಾದ ಬಾಕಾಹು, ರೈತರ ಆದಾಯ ವರ್ಧನೆಗೆ ಮೌಲ್ಯವರ್ಧನೆ, ನೆಲ ಜಲ ಉಳಿಸಿ, ಹನಿಗೂಡಿಸುವ ಹಾಡಿಯಲ್ಲಿ ಬಾನಿಗೊಂದು ಆಲಿಕೆ, ಗುಜರಾತಿನ ನೀರ ತಿಜೋರಿ ತಾಮ್ಯ, ರೂಪಾರೆಲ್ ಮತ್ತೆ ಬತ್ತಲಿಲ್ಲ, ನೀರ ನೆಮ್ಮದಿಗೆ ನೂರಾರು ದಾರಿ, ಶರಣು ಬನ್ನಿ ಜಲಕಾಯಕ್ಕೆ, ನೀರ ಸಮಸ್ಯೆಗೆ ಇಲ್ಲಿದೆ ಪರಿಹಾರ, ಓಡಲು ಬಿಡದಿರಿ ಮಳೆ ನೀರ, ಮಣ್ಣು ನೀರು, ಬರವನು ಮಣಿಸಿದ ಮಲ್ಲಣ್ಣ, ಗುಡ್ಡದ ಮೇಲಿನ ಏಕವ್ಯಕ್ತಿ ಸೈನ್ಯ, ಇವುಗಳು ಇವರ ಸ್ವತಂತ್ರ ಕೃತಿಗಳು. ಇನ್ನು ಕಟ್ಟಗಳು ಅನ್ನುವಂಥದ್ದು ಸಂಪಾದನಾ ಬರಹ ಶ್ರೀ ಪಡ್ರೆ ಮತ್ತು ಡಾಕ್ಟರ್ ಕೃಷ್ಣಮೂರ್ತಿ ವಾರಣಾಸಿ, ಇವು ಇವರು ಸಂಪಾದಿಸಿದಂತಹ ಕೃತಿ. ಪಡ್ರೆಯವರು ಈವರೆಗೆ ಬರೆದಿರುವ 19 ಕನ್ನಡ ಇಂಗ್ಲಿಷ್ ಕೃತಿಗಳಲ್ಲಿ 15 ಪುಸ್ತಕಗಳು ನೆಲ ಜಲ ಸಂರಕ್ಷಣೆಗೆ ಸಂಬಂಧಿಸಿದವು. ಹಾಗೆ ಇವರಿಗೆ ಅನೇಕ ಪ್ರಶಸ್ತಿಗಳೂ ಕೂಡ ಲಭಿಸಿವೆ. Ashoka Fellow, States Fruit Award, International Ambassador for Jackfruit, Sandesha ಪ್ರಶಸ್ತಿ, ಡಾಕ್ಟರ್ ಶಿವರಾಮ ಕಾರಂತ ಪರಿಸರ ಪ್ರಶಸ್ತಿ, ಇವೆಲ್ಲ ಇವರಿಗೆ ದೊರೆತಂತಹ ಹಲವಾರು ಪ್ರಶಸ್ತಿಗಳಾಗಿವೆ. ಇನ್ನು ವಿದ್ಯಾರ್ಥಿಗಳೇ, ಈ ಮರಳಿ ಜೀವದಾತೆಯಾದ ನಾಂಡುವಾಲಿ ಅನ್ನುವಂತಹ ಲೇಖನಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ 8 ಅಂಕದ ಪ್ರಶ್ನೆಗಳು. ವಿದ್ಯಾರ್ಥಿಗಳೇ, ನೀವು ಇದನ್ನು ಈ ಲೇಖನದ ಕಥೆಯನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಹೇಗೂ ಬರಿಬೋದು. ಸರಿಯಾಗಿ ಗಮನವಿಟ್ಟು ಕೇಳಿದರೆ ಸಾಕು. ಈ ಲೇಖನದ 8 ಅಂಕದ ಪ್ರಶ್ನೆಗಳಿಗೆ ಖಂಡಿತವಾಗಿಯೂ ಈ ಪ್ರಶ್ನೆಗೆ ಉತ್ತರವನ್ನು ಬರೆದಾಗ ನಿಮಗೆ 8 ಅಂಕ ದೊರೆತೇ ದೊರೆಯುತ್ತದೆ. ನೋಡೋಣ. ಮೊದಲಿಗೆ ಮೊದಲ ಪ್ರಶ್ನೆ, ನಾಂಡುವಾಲಿ ನದಿ ಮತ್ತೆ ಹರಿಯುವಂತಾಗಲು ದುಡಿದ ಸಂಸ್ಥೆಯ ಹೆಸರು ಏನು? ಜನ ಈ ಕೆಲಸದಲ್ಲಿ ಯಾವ ರೀತಿಯಲ್ಲಿ ಕೈ ಜೋಡಿಸಿದರು ವಿವರಿಸಿರಿ. ಉತ್ತರ ನೋಡಿ. ನಾಂಡುವಾಲಿ ನದಿ ಮತ್ತೆ ಹರಿಯುವಂತಾಗಲು ದುಡಿದ ಸಂಸ್ಥೆಯ ಹೆಸರು ಸಂಭಾವ್ ಸಂಸ್ಥೆ. ಈ ಸಂಸ್ಥೆ 2000 ಇಸ್ವಿಯಷ್ಟು ಹಿಂದೆಯೇ ನಾಂಡುವಾಲಿ ನದಿ ಯೋಜನೆಯ ಕಾರ್ಯವನ್ನು ಕೈಗೆತ್ತಿಕೊಂಡಿತು. ಇನ್ನು ಈ ಸಂಸ್ಥೆಗೆ ಒಬ್ಬ ಮುಖ್ಯಸ್ಥರಿದ್ದಾರೆ, ಅವರ ಹೆಸರನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಸಂಭಾವ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಫರ್ಹಾದ್ ಅವರು ಹೇಳುವಂತೆ, ಇದೆಲ್ಲ ಸಾಧ್ಯವಾದದ್ದು ನಾವು ಎಲ್ಲೋ ಕುಳಿತು ಕೆಲಸ ಮಾಡಿದ್ದರಿಂದ ಅಲ್ಲ, ಬದಲಾಗಿ ಈ ನಾಂಡುವಾಲಿ ಅಲ್ಲಿಯ ಜನರೊಂದಿಗೆ ಒಡನಾಡಿ ಅವರೊಂದಿಗೆ ಸೇರಿ ಕೆಲಸ ಮಾಡಿದ್ದರಿಂದ ಸಾಧ್ಯವಾದದ್ದು. ದೂರಗಾಮಿ ಪ್ರಯೋಜನದ ಕೆಲಸ ಮಾಡಬೇಕು ಎಂಬುದು ಈ ಹಳ್ಳಿಯ ಜನರ ಇಂಗಿತವಾಗಿತ್ತು. ಅಂದರೆ ದೂರಾಲೋಚನೆ, ಅಂದರೆ ಮುಂದಕ್ಕೆ ಅಲ್ಲಿಗೆ ಯಾವುದು ನಶ್ವರವಾದದ್ದಲ್ಲ, ಶಾಶ್ವತವಾಗಿ ಇರುವಂಥ ಕೆಲಸವನ್ನು, ಶಾಶ್ವತವಾದಂಥ ಒಂದು ಯೋಜನೆಯನ್ನು ಮಾಡಬೇಕು ಅನ್ನುವಂಥದ್ದು. ಅಂದರೆ ನೀರಿನ ಕೆಲಸ ಇದು. ನೀರು ಶಾಶ್ವತವಾಗಿ ಈ ಕೆಲಸ ಮಾಡಿದ ನಂತರ ನೀರು ಶಾಶ್ವತವಾಗಿ ಅಲ್ಲಿ ಉಳ್ಕೊಳ್ಬೇಕು, ಆ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ಆ ಹಳ್ಳಿಯ ಜನರ ಇಂಗಿತವಾಗಿತ್ತು. 2003ರಲ್ಲಿ ನದಿ ಪುನರುಜ್ಜೀವನದ ಮಹತ್ ಕಾರ್ಯಕ್ಕೆ ನಾಂದಿ ಹಾಡಲಾಗಿತ್ತು. ಗುಡ್ಡದ ತುದಿಯಿಂದ ಆರಂಭಿಸಿ ಕೊಳ್ಳದ ಕಡೆಗೆ ಇಳಿದೋಡುವ ನೀರನ್ನು ತಡೆಯುವ ಸಲುವಾಗಿ ಮೇಡ್ಬಂದಿ ಜೋಹಡ್ ಅಣೆಕಟ್ಟುಗಳ ರಚನೆಗಳು ಸಮರೋಪಾದಿಯಲ್ಲಿ ಜನರ ಸಹಭಾಗಿತ್ವದಲ್ಲಿ ನಡೆದವು. ಅಂದರೆ ಮೇಲೆ ಹರಿಯುವಂಥ ಗುಡ್ಡದ ತುದಿಯಿಂದ ಹರಿಯುವಂಥ ನೀರು ಎಲ್ಲೆಲ್ಲಿಗೋ ಹೋಗಿಬಿಡ್ತದೆ. ಆದರೆ ಅದು ಕೊಳ್ಳದ ಕೆಳಗಡೆ ಬಂದು ಜನರಿಗೆ ಉಪಯೋಗವಾಗುವ ರೀತಿಯಲ್ಲಿ ಅಣೆಕಟ್ಟುಗಳನ್ನು ಕಟ್ಟುವಂಥದ್ದು. ಇದು ಆ ಸಂಸ್ಥೆ ಮತ್ತು ಈ ಜನರ ಒಟ್ಟಿಗೆ ನಡೀತದೆ. ಬೃಹತ್ ಪ್ರಮಾಣದಲ್ಲಿ 17 ಹಳ್ಳಿಗಳಲ್ಲಿ ನಡೆದಂತಹ ಈ ಕಾರ್ಯಕ್ರಮ 5 ವರ್ಷಗಳ ಕಾಲ ನಡೀತದಂತೆ. ಈ ಕಾಮಗಾರಿಗಳ ಒಟ್ಟು ವೆಚ್ಚ 31.6 ಲಕ್ಷ. ಸರಿಯಾಗಿ ನೋಡ್ಕೊಳ್ಳಿ. ಇದರಲ್ಲಿ ಆ ಸಂಭಾವ್ ಸಂಸ್ಥೆ ಇದೆಯಲ್ಲ, ಅದು 17 ಲಕ್ಷ ತನ್ನ ಕೊಡುಗೆಯಾಗಿ ಕೊಡ್ತದೆ. ಅದರ ಜೊತೆಯಲ್ಲೇ ಇನ್ನೊಂದು ವಿಶೇಷ ಎಂದರೆ, ಈ ಬಡಹಳ್ಳಿಗಳ ಜನ ತಮ್ಮ ಕಷ್ಟಕಾಲಕ್ಕೆ ಅಂತ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ರಂತೆ. ಅವರು ಅದನ್ನು ತಮ್ಮ ವಿಶಾಲವಾದಂತಹ ಮನಸ್ಸಿನಿಂದ ಈ ಕೆಲಸಕ್ಕೆ, ಈ ಯೋಜನೆಗೆ ಆ ಹಣವನ್ನು ಕೊಡ್ತಾರಂತೆ. ಹೀಗೆ ಆ ಹಳ್ಳಿಗರು ಕೊಟ್ಟಂಥ ಹಣ 13.3 ಲಕ್ಷ ರೂಪಾಯಿಗಳು. ಈ ಊರುಗಳಲ್ಲಿ ಅವರು ಯಾಕೆ ಕೊಟ್ಟರು ಅಂದರೆ, ಈ ಹಿಂದೆ ಈ ಯೋಜನೆ ಬರುವ ಮೊದಲು ಅವರು ದೂರದಿಂದ ಟ್ಯಾಂಕರ್ನಲ್ಲಿ 1000 ಲೀಟರ್ ನೀರು ತರಿಸಿಕೊಳ್ಬೇಕಾದ್ರೆ 800 ರೂಪಾಯಿ ಪಾವತಿಸಬೇಕು ಒಬ್ಬೊಬ್ಬರು. ಇಷ್ಟು ಲೀಟರಿಗೆ 800 ರೂಪಾಯಿ ಕೊಡಬೇಕಾಗಿತ್ತು. ಲೇಖಕರು ಹೇಳ್ತಾರೆ, ಭಾರತ ಉಳಿದೆಲ್ಲ ಕಡೆಯಂತೆ ರಾಜಸ್ಥಾನದ ಹಳ್ಳಿಗಳಲ್ಲೂ ಶ್ರಮದಾನಕ್ಕೆ ದೊಡ್ಡ ಪರಂಪರೆಯನ್ನು ಉಂಟು. ಆಧುನಿಕತೆಯ ಭರಾಟೆಯಲ್ಲಿ ಮರೆಗೆ ಸರಿದು ಸಮುದಾಯದ ಹಿತಕ್ಕಾಗಿ ಸೇರಿ ದುಡಿಯುವ ಈ ಪರಂಪರೆ ಹಿಂದೆ ಇತ್ತು, ಈಗ ಅದು ಮತ್ತೆ ಮುಂದೆ ಬಂತು ಅನ್ನುವಂಥದ್ದನ್ನು ಹೇಳ್ತಾರೆ. ಊರ ಕೆಲಸಕ್ಕೆ ಹಳ್ಳಿಗಳ ಮನೆ ಮಂದಿ ಎಲ್ಲ ಒಟ್ಟಾಗಿ ಹೆಗಲು ಕೊಟ್ಟರು. ಇದರಲ್ಲಿ ಬಡವರು ಶ್ರೀಮಂತರು ಅನ್ನುವಂಥ ಭೇದ ಇರಲಿಲ್ಲ. ಜನ ತಮ್ಮೊಳಗಿನ ಭೇದ ಭಾವ ಮರೆತು ಈ ಕೆಲಸವನ್ನು ಮಾಡ್ತಾರೆ. ಸಮುದಾಯದ ಈ ಕೆಲಸದಲ್ಲಿ ಊರ ಮಂದಿ 120ರಿಂದ 130 ಜೋಹಾಡ್ಗಳನ್ನು, ಅಷ್ಟೇ ಜೋಹಾಡ್ ಅಂದರೆ ಮಣ್ಣಿನ ಒಂದು ಅಣೆಕಟ್ಟು, ಇದನ್ನು ಅವರು ಕಟ್ತಾ ಹೋಗ್ತಾರೆ. ಅದರ ಜೊತೆಯಲ್ಲಿಯೇ ಅಷ್ಟೇ ಪ್ರಮಾಣದ ತಡೆಗಟ್ಟುಗಳನ್ನು, 15 ಸಿಮೆಂಟಿನ ಪಕ್ಕಾ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. 750 ಅರಳಿ ಮರಗಳನ್ನು ನೆಟ್ಟಿದ್ದಾರೆ. ಅರಳಿ ಮರಗಳನ್ನು ಯಾಕೆ ನೆಟ್ಟರು ಅಂದರೆ, ಈ ಮಣ್ಣು ಹರಿದು ಹೋಗದ ಹಾಗೆ ಒಂದೆಡೆ ನಿಲ್ಲುವ ಹಾಗೆ ಈ ಮರಗಳನ್ನು ನೆಟ್ಟರು. 10,000 ಇತರ ಕಾಡು ಮರಗಳನ್ನು ಕೂಡ ನೆಟ್ಟಿದ್ದಾರೆ. ಜೊತೆ ಜೊತೆಗೆ ಈ ಗಿಡ ಮರಗಳನ್ನು ಜನ ಜಾನುವಾರುಗಳಿಂದ ರಕ್ಷಣೆ ಮಾಡಿ ಸಹಜ ಪುನರುಜ್ಜೀವನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದೇನೂ ಸುಲಭದ ಕೆಲಸ ಅಲ್ಲ, ನಾವಿಲ್ಲಿ ಕೂತ್ಕೊಂಡು ಮಾತನಾಡುವ ಹಾಗಿಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಮೊದಲ 2 ವರ್ಷ ಅರಣ್ಯ ಸಂರಕ್ಷಣೆಗಾಗಿ ಸೌದೆ ಹಾಗೂ ಸೊಪ್ಪುಗಳ ಮಿತ ಬಳಕೆಗಾಗಿ ಜನರ ಮನವೊಲಿಸಲಾಯಿತು. ಅಂದರೆ ಅರಣ್ಯಗಳು ಉಳಿಬೇಕಾದ್ರೆ ಇದನ್ನು ಸ್ವಲ್ಪ ಮಿತ ಬಳಕೆ ಮಾಡಬೇಕು ಅಂತ ಜನರ ಮನವೊಲಿಸ್ತಾರೆ. ಹಾಗೆ ಜನರಲ್ಲಿ ಎಂತಹ ಅರಿವು ಮೂಡಿತ್ತೆಂದರೆ, ಕೆಲವು ರೈತರು ಏನು ಮಾಡ್ತಾರೆ, ಈ ಕೆಲಸಕ್ಕಾಗಿ ತಮ್ಮ ಹೊಲಗಳನ್ನೇ ಬಿಟ್ಟುಕೊಟ್ರಂತೆ. ಒಂದು ಪ್ರಯತ್ನದಿಂದ ನೀರು ಇಂಗಿ ಮಣ್ಣಿನಲ್ಲಿ ತೇವಾಂಶ ಹೆಚ್ಚಿದಾಗ ಸ್ಥಳೀಯ ತಳಿಯ ಗಿಡ ಮರಗಳು ಕಾಣಿಸಿಕೊಳ್ತವಂತೆ. ಇದರೊಂದಿಗೆ ಜಾನುವಾರು ಮೇವು ತಾನೇ ತಾನಾಗಿ ಬೆಳೆಯತೊಡಗುತ್ತದೆ. ಇದೀಗ ಲೇಖಕರು ಹೇಳ್ತಾರೆ, 3 ಮಳೆಗಾಲ ಕಳೆದರೂ ಸದಾ ಬತ್ತುತ್ತಾ ಇದ್ದಂತಹ ಆ ಜೀವನದಿ ನಾಂಡುವಾಲಿ 5-6 ತಿಂಗಳು ಹರಿಯತೊಡಗಿತ್ತು. ಪರಿಣಾಮವಾಗಿ ಸುತ್ತಲ ಹಳ್ಳಿಗಳ 100 ಬಾವಿಗಳಲ್ಲಿ ಈಗ ನೀರು ಬತ್ತುವುದೇ ಇಲ್ಲ.
ನೀರಿಗಾಗಿ 12 ಕಿಲೋಮೀಟರ್ ನಡೆಯಬೇಕಿದ್ದಂತಹ ಹೆಣ್ಣು ಮಕ್ಕಳಿಗೆ ಈಗ ಈ ಯೋಜನೆಯಿಂದಾಗಿ ಸಮೀಪದಲ್ಲೇ ನೀರು ಸಿಗತೊಡಗಿತು. ಜಾನುವಾರು ಮೇವು ಬೆಳೆಯತೊಡಗಿದ್ದರಿಂದ ಹಿಂದೆ ಇದೇ ಮೇವಿನ ಅಭಾವ ಕಾರಣವಾಗಿ ನಿಂತು ಹೋಗಿದ್ದಂತಹ ಹೈನುಗಾರಿಕೆ ಮತ್ತೆ ಆರಂಭವಾಯಿತು. ನೀರಾವರಿಯ ಕೃಪೆಯಿಂದ ಆಯ್ದ ಹೊಲಗಳಲ್ಲಿ ಗೋಧಿ, ಸಾಸಿವೆಯ ಬೆಳೆಗಳನ್ನು ರೈತರು ಬೆಳೆಯಲಾರಂಭಿಸಿದರು. ಊರ ತುಂಬ ಜನರಲ್ಲಿ ಮತ್ತೆ ಹಳೆಯ ಉತ್ಸಾಹ, ಮೊದಲು ಯಾವ ಉತ್ಸಾಹ ಇತ್ತು, ನಡುವೆ ಅದೆಲ್ಲ ಬತ್ತಿ ಹೋಯಿತು, ಈಗ ಆ ಉತ್ಸಾಹ ಮರುಕಳಿಸಿದೆ. ಜಾನಪದ ಹಾಡುಗಳ ಸದ್ದು ಹೊಮ್ಮತೊಡಗಿದೆ. ವರ್ಷಗಳಿಂದ ಧೂಳು ಬಡಿದು ಮೂಲೆ ಸೇರಿದ ಹುಕ್ಕಾಗಳ ಧೂಳು ಕಳೆದಿದೆ. ಇದು ಸಿನಿಮಾ ದೃಶ್ಯಗಳಲ್ಲ, ಬದ್ಧತೆಯ ಸಂಸ್ಥೆ ಮತ್ತು ಜನರ ಪರಿಶ್ರಮದಿಂದ ಮಾತ್ರ ಇಂತಹ ಯೋಜನೆಗಳು ಪೂರೈಸ್ತವೆ, ಕೈಗೂಡ್ತದೆ. ಈಗ ಎಲ್ಲೆಡೆ ಅಲ್ಲಿ ಹಸಿರು ವ್ಯಾಪಿಸಿ ಅಲ್ಲಿನ ಜನರ ಬದುಕು ಕೂಡ ಹಸಿರಾಗಿದೆ ಎಂದು ಲೇಖಕರಾದಂತಹ ಶ್ರೀ ಪಡ್ರೆ ಇವರು ಈ ಒಂದು ಮರಳಿ ಜೀವದಾತೆಯಾದಂತಹ ನಾಂಡುವಾಲಿ ಅನ್ನುವಂತಹ, ನಾಂಡುವಾಲಿ ನದಿ ಅನ್ನುವಂತಹ ಈ ಲೇಖನದಲ್ಲಿ ತಿಳಿಸ್ತಾರೆ. ವಿದ್ಯಾರ್ಥಿಗಳೇ, ಇನ್ನು 6 ಅಂಕದ ಪ್ರಶ್ನೆಗಳನ್ನು ನೋಡಿ. ನಾಂಡುವಾಲಿ ನದಿ ಎಲ್ಲಿದೆ? ಅದು ಬತ್ತಿ ಹೋದುದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ. ಉತ್ತರ ನೋಡಿ. ಮರಳಿ ಜೀವದಾತೆಯಾದ ನಾಂಡುವಾಲಿ ಎಲ್ಲಿದೆ ಅಂತ ನೆನಪಲ್ಲಿಟ್ಕೊಳ್ಳಿ. ರಾಜಸ್ಥಾನದ ಅಲ್ವಾರ್ ಜಿಲ್ಲೆಯ ರಾಜ್ಗಢ್ ಬ್ಲಾಕಿನಲ್ಲಿದೆ. ಈ ನದಿ ಬತ್ತಿ ಹೋದುದಕ್ಕೆ ಕಾರಣವೆಂದರೆ ಮಾನವನು ವಿವೇಚನೆ ಇಲ್ಲದೆ, ಅಂದರೆ ಬುದ್ಧಿ ಇಲ್ಲದೆ ಪ್ರಕೃತಿಯ ಮೇಲೆ ಎಸಗಿದ ದೌರ್ಜನ್ಯ. ಈ ದೌರ್ಜನ್ಯವೇ ಕಾರಣವಾಗಿ ಈ ನಾಂಡುವಾಲಿ ನದಿ ಬರೋಬ್ಬರಿ 30 ವರ್ಷಗಳ ಕಾಲ ಬತ್ತಿ ಹೋಗಿತ್ತು. ರಾಜಸ್ಥಾನದಲ್ಲಿ ತಾಲಾಬ್, ಜೋಹಾಡ್, ನಾಡಿ, ಬೆರಿ ಬಾವಿಗಳಂತಹ ಪ್ರಮುಖ ಪಾರಂಪರಿಕ ವಿಧಾನಗಳಿದ್ದವು. 6-7 ಶತಮಾನಗಳ ಹಿಂದೆ ರಾಜಸ್ಥಾನದ ಹಿರಿಯರು ಪ್ರಕೃತಿಯೊಂದಿಗೆ ಸಹಬಾಳ್ವೆ ಮಾಡಿದ ಈ ಪಾಠಗಳು ಕಳೆದ ಕೆಲವು ದಶಕಗಳ ಆಧುನಿಕ ಜೀವನ ಕ್ರಮಗಳಿಂದ ಜನರ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು. ಹೊಸ ಪೀಳಿಗೆಗೆ ಇವನ್ನ ತಿಳಿಸಿ ಹೇಳುವ ಜ್ಞಾನದ ಹರಿವೇ ಇರಲಿಲ್ಲ. ಆದರೆ 30 ವರ್ಷಗಳ ಕಾಲ ಬತ್ತಿ ಹೋಗಿದ್ದ ನಾಂಡುವಾಲಿ ನದಿ ಮತ್ತು ಈಗ ಮತ್ತೆ ಈಗ ತುಂಬಿ ಹರಿಯುವಂತಾದಾಗ ಎಲ್ಲ ತಾಲಾಬ್, ಜೋಹಾಡ್, ನಾಡಿ, ಬೆರಿ ಬಾವಿಗಳು ಇಂದು ಮತ್ತೆ ಜಲದಿಂದ ತುಂಬಿಕೊಂಡಿವೆ. ನೀರಿಲ್ಲದೆ ಮೇವಿನ ಅಭಾವದಿಂದ ನಿಂತು ಹೋಗಿದ್ದ ರಾಜಸ್ಥಾನದ ಹಳ್ಳಿಗಳಲ್ಲಿ ಮತ್ತೆ ಈಗ ಹೈನುಗಾರಿಕೆ ಉದ್ಯೋಗ ಉತ್ತೇಜನಗೊಂಡಿದೆ. ಕಳೆದ 30 ವರ್ಷಗಳಲ್ಲಿ ಜಾನುವಾರುಗಳ ಸಂಖ್ಯೆ ಕಡಿಮೆಯಾಗಿದ್ದಂತಹ ಸಂಖ್ಯೆ ಈಗ ಗಣನೀಯವಾಗಿ ಮತ್ತೆ ಏರಿದೆ. ಇದಕ್ಕೂ ಮಿಗಿಲಾಗಿ ಕುಡಿಯುವ ನೀರಿಗಾಗಿ ಹಳ್ಳಿಯ ಹೆಣ್ಣು ಮಕ್ಕಳು ಗುಡ್ಡಗಾಡಿನಲ್ಲಿ ದಿನವೊಂದಕ್ಕೆ 7ರಿಂದ 12 ಕಿಲೋಮೀಟರ್ ನಡೆಯಬೇಕಾದ್ದು ತಪ್ಪಿ ಹೋಗಿ ಈಗ ಅದೇ ಊರಿನಲ್ಲಿ ಸಮೀಪದಲ್ಲೇ ನೀರು ಸಿಗುವಂತಾಗಿದೆ.
ಇನ್ನು 4 ಅಂಕಗಳ ಟಿಪ್ಪಣಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಮರಳಿ ಜೀವದಾತೆಯಾದ ನಾಂಡುವಾಲಿ, ಇದನ್ನು ಈಗ ಹೇಳಿದ್ ನೋಡಿ, ಆ ನಾಂಡುವಾಲಿ ನದಿ ಯಾವ ರೀತಿ ಸಂಭಾವ್ ಕಂಪನಿ ಏನೆಲ್ಲ ಮಾಡಿತು ಅನ್ನುವಂಥದ್ದು. ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ 2 ಪ್ರಶ್ನೆಗಳನ್ನು ಮಿಕ್ಸ್ ಮಾಡಿ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು 1 ಅಂಕದ ಪ್ರಶ್ನೆಗಳು. ಪ್ರಸ್ತುತ ಲೇಖನದ ಕರ್ತೃ ಯಾರು? ಉತ್ತರ ಶ್ರೀ ಪಡ್ರೆ. ಈ ಲೇಖನದ ತಿರುಳು ಏನು? ಉತ್ತರ ಜಲ ಸಂಸ್ಕೃತಿಯ ಪ್ರಾಮುಖ್ಯತೆಯನ್ನು ಪ್ರತಿಪಾದಿಸುವುದು. ಮೂರನೇ ಪ್ರಶ್ನೆ, ನಾಂಡುವಾಲಿ ನದಿ ಎಲ್ಲಿದೆ? ಉತ್ತರ ನಾಂಡುವಾಲಿ ನದಿ ರಾಜಸ್ಥಾನದ ಆಲ್ವಾರ್ ಜಿಲ್ಲೆಯ ರಾಜ್ಗಢ್ ಜಿಲ್ಲೆಯಲ್ಲಿದೆ. ನಾಲ್ಕನೇ ಪ್ರಶ್ನೆ, ನಾಂಡುವಾಲಿ ನದಿ ಬತ್ತಲು ಕಾರಣವೇನು? ಉತ್ತರ ಜನರು ಪ್ರಕೃತಿಯ ಮೇಲೆ ಎಸಗಿದ್ದಂತಹ ದೌರ್ಜನ್ಯ. ಇನ್ನು ಐದನೆಯ ಪ್ರಶ್ನೆ, ನಾಂಡುವಾಲಿ ನದಿ ಯೋಜನೆ ಕೈಗೊಂಡ ಸಂಸ್ಥೆ ಯಾವುದು? ಉತ್ತರ ಸಂಭಾವ್ ಸಂಸ್ಥೆ. ಆರನೇ ಪ್ರಶ್ನೆ, ಸಂಭಾವ್ ಸಂಸ್ಥೆಯ ಮುಖ್ಯಸ್ಥ ಯಾರು? ಉತ್ತರ ಫರ್ಹಾದ್. ಏಳನೇ ಪ್ರಶ್ನೆ, ನಾಂಡುವಾಲಿ ನದಿ ಯೋಜನೆ ನಡೆದದ್ದು ಯಾವಾಗ? ಉತ್ತರ 2000ದಲ್ಲಿ. ಎಂಟನೇ ಪ್ರಶ್ನೆ, ನಾಂಡುವಾಲಿ ನದಿ ಯೋಜನೆಗೆ ತಗಲಿದ ಒಟ್ಟು ವೆಚ್ಚ ಎಷ್ಟು? ಉತ್ತರ 31.6 ಲಕ್ಷ. ಒಂಬತ್ತನೇ ಪ್ರಶ್ನೆ, ಸಂಭಾವ್ ಸಂಸ್ಥೆ ನಾಂಡುವಾಲಿ ನದಿ ಯೋಜನೆಗೆ ಕೊಡುಗೆಯಾಗಿ ನೀಡಿದ ಹಣವೆಷ್ಟು? ಉತ್ತರ 17 ಲಕ್ಷ ರೂಪಾಯಿ. ಹತ್ತನೇ ಪ್ರಶ್ನೆ, ನಾಂಡುವಾಲಿ ನದಿ ಯೋಜನೆಗೆ ಹಳ್ಳಿಗರು ಕೊಟ್ಟ ಹಣದ ಮೊತ್ತವೆಷ್ಟು? ಉತ್ತರ 13.3 ಲಕ್ಷ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಒಂದು ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಅನೇಕ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಮುಂದಕ್ಕೂ ಹಾಕ್ತಾ ಹೋಗ್ತೇನೆ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.